ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಈ ವರ್ಷದ Mahalaya Amavasya ಒಂದು ಅಪರೂಪದ ಸಂಯೋಗವನ್ನು ತಂದಿದೆ. ಪಿತೃದೇವತೆಗಳಿಗೆ ಅತ್ಯಂತ ಪ್ರಿಯವಾದ ಅಮಾವಾಸ್ಯೆ ತಿಥಿಯು ಸೂರ್ಯನಿಗೆ ಸಮರ್ಪಿತವಾದ ಭಾನುವಾರ ಸೇರಿಕೊಂಡಿರುವುದರಿಂದ ಈ ದಿನ ಇನ್ನಷ್ಟು ಪವಿತ್ರವಾಗಿದೆ. ಭಾನುವಾರ ಮತ್ತು ಅಮಾವಾಸ್ಯೆ ಸೇರಿದಾಗ ಅದರ ಮಹತ್ವ ಅನೇಕ ಪಟ್ಟು ಹೆಚ್ಚಾಗುತ್ತದೆ. ಇದೇ ದಿನ ಸೂರ್ಯಗ್ರಹಣವು ಸಂಭವಿಸುತ್ತದೆ. ಆದರೆ ಅದು ಭಾರತದಲ್ಲಿ ಕಾಣಿಸುವುದಿಲ್ಲವಾದ್ದರಿಂದ ಸೂತಕ ಅನ್ವಯಿಸುವುದಿಲ್ಲ. ಈ ಕಾರಣದಿಂದ ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರ Mahalaya Amavasya ಒಂದು ಅಪರೂಪದ ದಿವ್ಯ ದಿನವಾಗಿದೆ. ಈ ದಿನ ಪಿತೃದೇವತೆಗಳ ಆಶೀರ್ವಾದ ಸಿಕ್ಕರೆ ಮನೆಗೆ ಶಾಂತಿ, ಸಮೃದ್ಧಿ ಬರುತ್ತದೆ ಎಂದು ನಂಬುತ್ತಾರೆ. ವೀಕ್ಷಕರೇ, ಈಗ ನಾವು Mahalaya Amavasya ಕಥೆಯನ್ನು ಹೇಳಲಿದ್ದೇವೆ. ಯಾರು ಈ ಕಥೆಯನ್ನು ಭಕ್ತಿ ಮತ್ತು ಶ್ರದ್ಧೆಯಿಂದ ಕೇಳುತ್ತಾರೋ ಅವರಿಗೆ Shani Dev ನ ದಿವ್ಯ ಆಶೀರ್ವಾದ ದೊರೆಯುತ್ತದೆ ಮತ್ತು ಅವರ ಪಿತೃದೇವತೆಗಳು ಆಶೀರ್ವದಿಸಿ ಹೋಗುತ್ತಾರೆ. ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಬೇಕು. ಮಧ್ಯದಲ್ಲಿ ನಿಲ್ಲಿಸಿದರೆ ಯಾವುದೇ ಫಲವಿರುವುದಿಲ್ಲ. ಈ ಕಥೆಯನ್ನು ಕೇಳಿದರೆ ನಿಮ್ಮ ಪಿತೃದೇವತೆಗಳು ನಿಮ್ಮ ಮನೆಯ ಕಷ್ಟಗಳನ್ನು ಮತ್ತು ದುಃಖಗಳನ್ನು ದೂರ ಮಾಡಿ ಸಕಲ ಶುಭಗಳನ್ನು ನೀಡುತ್ತಾರೆ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಪಿತೃದೇವೋ ನಮಃ ಎಂದು ಬರೆದು ನಿಮ್ಮ ಪೂರ್ವಜರಿಗೆ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಅವಂತಿಪುರ ಎಂಬ ರಾಜ್ಯದಲ್ಲಿ ಧನಪಾಲ ಎಂಬ ಒಬ್ಬ ದೊಡ್ಡ ವ್ಯಾಪಾರಿ ಇದ್ದನು. ಅವನು ತನ್ನ ಬುದ್ಧಿವಂತಿಕೆ ಮತ್ತು ಕಠಿಣ ಶ್ರಮದಿಂದ ಅಪಾರ ಸಂಪತ್ತನ್ನು ಗಳಿಸಿದನು. ಆದರೆ ಸಂಪತ್ತು ಹೆಚ್ಚಾದಂತೆ ಅವನಲ್ಲಿ ಅಹಂಕಾರ ಮತ್ತು ಗರ್ವವೂ ಹೆಚ್ಚಾಯಿತು. ಅವನು ದೈವಭಕ್ತಿ ಮತ್ತು ಪೂರ್ವಜರ ಆಚಾರಗಳನ್ನು ಮೂಢನಂಬಿಕೆಗಳೆಂದು ತಳ್ಳಿಹಾಕುತ್ತಿದ್ದನು. ಒಮ್ಮೆ ಭದ್ರಪಾದ ತಿಂಗಳು ಬಂದಾಗ ಅವನ ಹೆಂಡತಿ ಸುಮತಿ ಅವನಿಗೆ ಹೀಗೆ ಹೇಳುತ್ತಾಳೆ, ಸ್ವಾಮಿ, ಮಹಾಲಯ ಪಕ್ಷ ಹತ್ತಿರ ಬಂದಿದೆ. ನಮ್ಮ ಪೂರ್ವಜರಾದ ಪಿತೃದೇವತೆಗಳಿಗೆ ಶ್ರಾದ್ದ ಮತ್ತು ಪಿಂಡದಾನಗಳನ್ನು ಮಾಡಬೇಕು. ಅವರ ಆತ್ಮಶಾಂತಿ ಮತ್ತು ನಮ್ಮ ಕುಟುಂಬದ ಒಳ್ಳೆಯದಕ್ಕಾಗಿ ಇದು ಬಹಳ ಮುಖ್ಯ ಎಂದು ವಿನಯದಿಂದ ಹೇಳುತ್ತಾಳೆ. ಇದಕ್ಕೆ ಧನಪಾಲ ಅಟ್ಟಹಾಸದಿಂದ ನಕ್ಕು ಹೀಗೆ ಹೇಳುತ್ತಾನೆ, ಸುಮತಿ, ಈ ಮೂರ್ಖತನದ ಮೂಢನಂಬಿಕೆಗಳನ್ನು ಬಿಟ್ಟುಬಿಡು. ಸತ್ತವರಿಗೆ ನಾವು ಇಲ್ಲಿ ಇಟ್ಟರೆ ಅದು ಅಲ್ಲಿಗೆ ಹೇಗೆ ತಲುಪುತ್ತದೆ? ಇದೆಲ್ಲ ಬ್ರಾಹ್ಮಣರು ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳಲು ಹೇಳುವ ಕಪಟ ಮಾತುಗಳು. ನನ್ನ ಸಂಪತ್ತು ಮತ್ತು ನನ್ನ ಬುದ್ಧಿವಂತಿಕೆ ನನ್ನನ್ನು ಮತ್ತು ನನ್ನ ಕುಟುಂಬವನ್ನು ರಕ್ಷಿಸುತ್ತವೆ. ಆ ಕಾಗೆಗಳಿಗೆ ಅನ್ನ ಇಟ್ಟರೆ ನನಗೇನು ಸಿಗುತ್ತದೆ ಎಂದು ಕಠಿಣವಾಗಿ ಮಾತನಾಡಿದನು. ಈ ಮಾತುಗಳನ್ನು ಕೇಳಿ ಸುಮತಿಯ ಹೃದಯ ಭಾರವಾಯಿತು. ತನ್ನ ಗಂಡನ ಅಜ್ಞಾನಕ್ಕೆ ಅವಳು ಬಹಳ ಚಿಂತಿಸಿದಳು. ಮಹಾಲಯ ಪಕ್ಷ ಆರಂಭವಾಯಿತು. ಪಿತೃಲೋಕದ ದ್ವಾರಗಳು ತೆರೆದುಕೊಂಡವು. ಪೂರ್ವಜರ ಆತ್ಮಗಳು ತಮ್ಮ ತಮ್ಮ ವಂಶದವರು ಇರುವ ಮನೆಗಳ ಬಳಿ ಬಂದು ತಮ್ಮವರು ಕೊಡುವ ಶ್ರಾದ್ದ ಊಟಕ್ಕಾಗಿ ಮತ್ತು ನೀರಿಗಾಗಿ ಆಸೆಯಿಂದ ಕಾಯಲು ಶುರು ಮಾಡಿದವು. ಧನಪಾಲನ ಪೂರ್ವಜರು ಕೂಡ ಅವನ ಮನೆಯ ಮುಂದೆ ಗಾಳಿಯ ರೂಪದಲ್ಲಿ ನಿಂತರು. ದಿನಗಳು ಕಳೆದರೂ ಧನಪಾಲ ಅವರನ್ನು ಸ್ವಲ್ಪವೂ ನೆನಪಿಸಿಕೊಳ್ಳಲಿಲ್ಲ. ಅವರ ಹಸಿವು ಮತ್ತು ಬಾಯಾರಿಕೆ ಹೆಚ್ಚಾಯಿತು. ಬೇರೆ ಮನೆಗಳಲ್ಲಿ ಅವರ ವಂಶದವರು ಭಕ್ತಿ ಶ್ರದ್ಧೆಗಳಿಂದ ಪೂರ್ವಜರ ಕಾರ್ಯಗಳನ್ನು ಮಾಡುತ್ತಿದ್ದರು. ಆ ಸುಗಂಧವನ್ನು ಉಸಿರಾಡುತ್ತಾ ಧನಪಾಲನ ಪೂರ್ವಜರು ತಮ್ಮ ದುರದೃಷ್ಟಕ್ಕೆ ಕಣ್ಣೀರು ಹಾಕಿದರು. ಅವರಲ್ಲಿ ಧನಪಾಲನ ತಂದೆಯ ಆತ್ಮ ಹೀಗೆ ಅಳುತ್ತಾ ಹೇಳಿತು, ಅಯ್ಯೋ, ನನ್ನ ಮಗನಿಗೆ ಇಷ್ಟು ಸಂಪತ್ತು ಕೊಟ್ಟು ಏನು ಪ್ರಯೋಜನ? ಕನಿಷ್ಠ ಒಂದು ಹನಿ ನೀರು ಕೊಡುವ ಜ್ಞಾನವೂ ಅವನಿಗಿಲ್ಲ. ನಮ್ಮ ಆತ್ಮಗಳು ಇಲ್ಲಿ ಕಷ್ಟಪಡುತ್ತಿದ್ದರೆ ಅವನು ಸುಖವಾಗಿ ಬದುಕುತ್ತಿದ್ದಾನೆ ಎಂದು ಅಳುತ್ತಾ ಹೇಳಿತು. ಪಿತೃದೇವತೆಗಳ ವೇದನೆಯನ್ನು ಕಂಡು ಶ್ರದ್ಧಾದೇವಿ ಕರುಣಿಸಿದಳು. ಶ್ರದ್ಧಾದೇವಿ ಅಂದರೆ ಶ್ರಾದ್ದ ಕರ್ಮಗಳ ಅಧಿಷ್ಠಾನದ ದೇವತೆ. ಅವಳು ಯಮಧರ್ಮರಾಜನ ಬಳಿಗೆ ಹೋಗಿ, ಪ್ರಭು, ಧನಪಾಲನ ವಂಶವು ಪಿತೃಶಾಪಕ್ಕೆ ಗುರಿಯಾಗುವಂತಿದೆ. ಅವನಿಗೆ ಜ್ಞಾನೋದಯವಾಗಲು ಒಂದು ಅವಕಾಶ ಕೊಡಿ ಎಂದು ಕೇಳಿಕೊಂಡಳು. ಅದಕ್ಕೆ ಯಮಧರ್ಮರಾಜನು ಒಪ್ಪಿಕೊಂಡು ಧನಪಾಲನ ತಂದೆಯ ಆತ್ಮವನ್ನು ಕರೆದು, ಓ ಪುಣ್ಯಾತ್ಮ, ನಿನ್ನ ಮಗನ ಅಜ್ಞಾನವನ್ನು ದೂರ ಮಾಡಲು ನಿನಗೊಂದು ಅವಕಾಶ ಕೊಡುತ್ತೇನೆ. ನೀನು ಒಂದು ಕಾಗೆಯ ರೂಪದಲ್ಲಿ ಭೂಮಿಗೆ ಹೋಗು. ನಿನ್ನ ಮಗನಿಗೆ ಪೂರ್ವಜರ ಧರ್ಮದ ಪ್ರಾಮುಖ್ಯತೆಯನ್ನು ತಿಳಿಸು. ಮಹಾಲಯ ಅಮಾವಾಸ್ಯೆಯ ಒಳಗೆ ಅವನು ಬದಲಾಗದಿದ್ದರೆ ಆ ಕುಟುಂಬವು ಪೂರ್ವಜರ ಶಾಪಕ್ಕೆ ಗುರಿಯಾಗುತ್ತದೆ ಎಂದು ಹೇಳುತ್ತಾನೆ. ತಕ್ಷಣವೇ ಧನಪಾಲನ ತಂದೆಯ ಆತ್ಮ ಒಂದು ದೊಡ್ಡ ಕಪ್ಪು ಕಾಗೆಯಾಗಿ ಭೂಲೋಕದ ಅವಂತಿಪುರಕ್ಕೆ ಪ್ರಯಾಣಿಸಿ ಧನಪಾಲನ ಮನೆಯ ಮೇಲೆ ಕುಳಿತುಕೊಂಡಿತು. ಆ ದಿನದಿಂದ ಆ ಕಾಗೆ ಧನಪಾಲನನ್ನು ಹಿಂಬಾಲಿಸತೊಡಗಿತು. ಅವನು ಊಟಕ್ಕೆ ಕುಳಿತರೆ ಕಿಟಕಿಯ ಬಳಿ ಕುಳಿತು ಕಾವ್ ಕಾವ್ ಎಂದು ಕೂಗುತ್ತಿತ್ತು. ಅವನು ತನ್ನ ವ್ಯಾಪಾರದ ಲೆಕ್ಕಗಳನ್ನು ನೋಡುತ್ತಿದ್ದರೆ ಬಂದು ಕಾಗದಗಳನ್ನು ಕೊಕ್ಕಿನಿಂದ ಕುಟುಕುತ್ತಿತ್ತು. ಅವನು ಹೊರಗೆ ಹೋದರೆ ಅವನ ತಲೆಯ ಮೇಲೆ ಹಾರಾಡುತ್ತಾ ಪ್ರದಕ್ಷಿಣೆ ಮಾಡುತ್ತಿತ್ತು. ಮೊದಲಿಗೆ ಧನಪಾಲ ಅದನ್ನು ಲಘುವಾಗಿ ತೆಗೆದುಕೊಂಡನು. ಆದರೆ ದಿನಗಳು ಕಳೆದಂತೆ ಆ ಕಾಗೆಯ ವರ್ತನೆ ಅವನಿಗೆ ಬೇಸರ ಮತ್ತು ಕೋಪವನ್ನುಂಟು ಮಾಡಿತು. ಆ ಕಾಗೆಯನ್ನು ನೋಡಿ ಅವನು ಹೀಗೆ ಅಂದಿಕೊಂಡನು, ಈ ಕಾಗೆಗೆ ಏನಾಗಿದೆ? ನನ್ನನ್ನೇ ಏಕೆ ಹಿಂಸಿಸುತ್ತಿದೆ ಎಂದು ಕೋಪಗೊಂಡನು. ಅದನ್ನು ಕಲ್ಲುಗಳಿಂದ ಒಡೆದರೂ, ಕೋಲಿನಿಂದ ಬೆದರಿಸಿದರೂ ಅದು ಹೋಗುತ್ತಿರಲಿಲ್ಲ.
ಇವೆಲ್ಲವನ್ನು ನೋಡಿ ಸುಮತಿ ತನ್ನ ಗಂಡನಿಗೆ ಹೀಗೆ ಹೇಳುತ್ತಾಳೆ, ಸ್ವಾಮಿ, ಆ ಕಾಗೆಯ ವರ್ತನೆಯಲ್ಲಿ ಏನೋ ಅರ್ಥವಿದೆ. ಅದು ನಮಗೆ ಏನೋ ಹೇಳಲು ಪ್ರಯತ್ನಿಸುತ್ತಿರುವಂತೆ ಕಾಣುತ್ತದೆ. ಬಹುಶಃ ನಮ್ಮ ಪೂರ್ವಜರಾದ ಪಿತೃದೇವತೆಗಳೇ ಆ ರೂಪದಲ್ಲಿ ಬಂದಿರಬಹುದು ಎಂದು ಹೇಳುತ್ತಾಳೆ. ಆದರೆ ಧನಪಾಲ ಆ ಮಾತುಗಳನ್ನು ತಳ್ಳಿಹಾಕಿದನು. ಕೊನೆಗೆ Mahalaya Amavasya ಬಂದೇ ಬಿಟ್ಟಿತು. ಪಿತೃದೇವತೆಗಳಿಗೆ ಇದು ಅತ್ಯಂತ ಮುಖ್ಯವಾದ ದಿನ. ಸುಮತಿ ಕಣ್ಣೀರಿನಿಂದ ಗಂಡನನ್ನು ಬೇಡಿಕೊಂಡಳು. ಈ ಒಂದು ದಿನವಾದರೂ ನನ್ನ ಮಾತು ಕೇಳಿ. ನಾನು ಸ್ವತಃ ಪಿಂಡಗಳನ್ನು ತಯಾರಿಸುತ್ತೇನೆ. ನೀವು ಕೇವಲ ಅವುಗಳನ್ನು ಕಾಗೆಗಳಿಗೆ ಇಟ್ಟರೆ ಸಾಕು ಎಂದು ಬೇಡಿಕೊಂಡಳು. ಅವಳ ದೀನ ಸ್ಥಿತಿಯನ್ನು ನೋಡಿ ಬೇಸರದಿಂದಲೇ ಧನಪಾಲ ಒಪ್ಪಿಕೊಂಡನು. ಸುಮತಿ ಬಹಳ ಭಕ್ತಿಯಿಂದ ಅನ್ನ, ಎಳ್ಳು ಮತ್ತು ಜೇನುತುಪ್ಪದೊಂದಿಗೆ ಪಿಂಡಗಳನ್ನು ತಯಾರಿಸಿದಳು. ಒಂದು ತಟ್ಟೆಯಲ್ಲಿ ಅವುಗಳನ್ನು ಇಟ್ಟು ತನ್ನ ಗಂಡನ ಕೈಗೆ ಕೊಟ್ಟಳು. ಧನಪಾಲ ಇಷ್ಟವಿಲ್ಲದೆ ಅವುಗಳನ್ನು ತೆಗೆದುಕೊಂಡು ಮನೆಯ ಹಿಂದಿನ ಜಾಗಕ್ಕೆ ಹೊರಟನು. ಅಲ್ಲಿ ಆ ಕಾಗೆ ಆಗಲೇ ಕಾಯುತ್ತಿತ್ತು. ಧನಪಾಲ ಆ ಪಿಂಡವನ್ನು ನೆಲದ ಮೇಲೆ ಇಟ್ಟು, ಸಾಕು, ಇದನ್ನು ತಿಂದು ನನ್ನನ್ನು ಬಿಡು ಎಂದು ಜೋರಾಗಿ ಹೇಳಿದನು. ಆದರೆ ಆಗ ಅಲ್ಲಿ ಒಂದು ಅದ್ಭುತ ಘಟನೆ ನಡೆಯಿತು. ಆ ಕಾಗೆ ಪಿಂಡವನ್ನು ಮುಟ್ಟಲಿಲ್ಲ. ಬದಲಿಗೆ ಅದು ತನ್ನ ಕೊಕ್ಕಿನಿಂದ ನೆಲದ ಮೇಲೆ ಏನೋ ಗೀಚಲು ಪ್ರಾರಂಭಿಸಿತು. ಧನಪಾಲ ಆಶ್ಚರ್ಯದಿಂದ ನೋಡುತ್ತಿರುವಾಗ ಆ ಕಾಗೆ ಮಣ್ಣಿನಲ್ಲಿ ತನ್ನ ತಂದೆಯ ಮುಖಚಿತ್ರವನ್ನು ಸ್ಪಷ್ಟವಾಗಿ ಚಿತ್ರಿಸಿತು. ನಂತರ ತನ್ನ ಕಣ್ಣಿನಿಂದ ಒಂದು ಹನಿ ನೀರನ್ನು ಆ ಚಿತ್ರದ ಮೇಲೆ ಸುರಿಸಿ ದೀನವಾಗಿ ಧನಪಾಲನತ್ತ ನೋಡಿತು. ಆ ದೃಶ್ಯವನ್ನು ನೋಡಿದ ಧನಪಾಲನ ಹೃದಯ ಒಮ್ಮೆ ನಿಂತು ಹೋದಂತಾಯಿತು. ಆ ಕಾಗೆಯ ಕಣ್ಣುಗಳಲ್ಲಿ ತನ್ನ ತಂದೆಯ ಪ್ರೀತಿ, ದುಃಖ ಮತ್ತು ಹಸಿವು ಅವನಿಗೆ ಸ್ಪಷ್ಟವಾಗಿ ಕಂಡವು. ತನ್ನ ಅಹಂಕಾರ ಮತ್ತು ಅಜ್ಞಾನದಿಂದ ತಾನು ಎಂತಹ ದೊಡ್ಡ ತಪ್ಪು ಮಾಡಿದ್ದೆ ಎಂಬುದು ಆ ಕ್ಷಣದಲ್ಲಿ ಅವನಿಗೆ ಅರ್ಥವಾಯಿತು. ಆಗ ಧನಪಾಲ ಅಪ್ಪ ಎಂದು ಜೋರಾಗಿ ಕೂಗಿ ನೆಲದ ಮೇಲೆ ಮೊಣಕಾಲೂರಿ ಕುಳಿತನು. ಅವನ ಕಣ್ಣುಗಳಿಂದ ಪಶ್ಚಾತ್ತಾಪದ ಕಣ್ಣೀರು ಹರಿಯಿತು. ನನ್ನನ್ನು ಕ್ಷಮಿಸಿ, ನಿಮ್ಮನ್ನು ನಾನು ಎಷ್ಟೋ ನೋಯಿಸಿದೆ. ನಿಮ್ಮ ಋಣ ತೀರಿಸಲಾಗದ ಪಾಪಿ ನಾನು ಎಂದು ಜೋರಾಗಿ ಅಳುತ್ತಿದ್ದನು. ನಂತರ ಧನಪಾಲ ಎದ್ದು ಮತ್ತೆ ಮನೆಗೆ ಹೋಗಿ ಶುಭ್ರವಾಗಿ ಸ್ನಾನ ಮಾಡಿ ಶುದ್ಧ ಮನಸ್ಸಿನಿಂದ ಹಿಂದಿರುಗಿದನು. ಆ ಪಿಂಡಗಳನ್ನು ಕೈಗೆ ತೆಗೆದುಕೊಂಡು ಭಕ್ತಿಯಿಂದ ನಮಸ್ಕರಿಸಿ ಹೀಗೆಂದನು, ಓ ನನ್ನ ಪಿತೃದೇವತೆಗಳೇ, ಅಜ್ಞಾನದಿಂದ ನಾನು ಮಾಡಿದ ತಪ್ಪುಗಳನ್ನು ಕ್ಷಮಿಸಿ. ನಾನು ಶ್ರದ್ಧೆಯಿಂದ ಸಮರ್ಪಿಸುವ ಈ ಪಿಂಡವನ್ನು ಸ್ವೀಕರಿಸಿ ಎಂದು ಪ್ರಾರ್ಥಿಸಿದನು. ನಂತರ ಆ ಪಿಂಡವನ್ನು ನೆಲದ ಮೇಲೆ ಇಟ್ಟನು. ಈ ಬಾರಿ ಆ ಕಾಗೆ ಬಹಳ ತೃಪ್ತಿಯಿಂದ ಬಂದು ಆ ಪಿಂಡವನ್ನು ಸ್ವೀಕರಿಸಿತು. ಅದು ಪಿಂಡವನ್ನು ಮುಟ್ಟಿದ ತಕ್ಷಣ ಅದರ ದೇಹದಿಂದ ಒಂದು ದಿವ್ಯವಾದ ಪ್ರಕಾಶ ಹೊರಹೊಮ್ಮಿತು. ಆ ಪ್ರಕಾಶದಲ್ಲಿ ಧನಪಾಲನ ತಂದೆ ತನ್ನ ನಿಜ ರೂಪದಲ್ಲಿ ಪ್ರತ್ಯಕ್ಷನಾಗಿ ಆತನಿಗೆ ಹೇಳುತ್ತಾನೆ, ಧನಪಾಲ, ನಿನ್ನ ಪಶ್ಚಾತ್ತಾಪವೇ ನಮಗೆ ನಿಜವಾದ ಪಿಂಡ. ನಿನ್ನ ಶ್ರದ್ಧೆ ನಮ್ಮ ಹಸಿವನ್ನು ತೀರಿಸಿದೆ. ಈಗ ನಮಗೆ ಸದ್ಗತಿ ದೊರಕಿದೆ. ನಿನ್ನ ವಂಶವು ಅಭಿವೃದ್ಧಿ ಹೊಂದಲಿ ಎಂದು ಆಶೀರ್ವದಿಸಿ ಆ ಪ್ರಕಾಶದಲ್ಲಿ ಬೆರೆತು ಮಾಯವಾದನು. ಆ ದಿನದಿಂದ ಧನಪಾಲ ಸಂಪೂರ್ಣವಾಗಿ ಬದಲಾದನು. ಪ್ರತಿ ವರ್ಷ ಮಹಾಲಯ ಪಕ್ಷದಲ್ಲಿ ತಾನೇ ಸ್ವತಃ ಬಹಳ ಶ್ರದ್ಧೆಯಿಂದ ಪಿತೃಕರ್ಮಗಳನ್ನು ನಡೆಸುತ್ತಿದ್ದನು. ತನ್ನ ಪೂರ್ವಜರಿಗಷ್ಟೇ ಅಲ್ಲದೆ ದಿಕ್ಕಿಲ್ಲದ ಅನಾಥ ಪ್ರೇತಾತ್ಮಗಳ ಶಾಂತಿಗಾಗಿಯೂ ದಾನ ಧರ್ಮಗಳನ್ನು ಮಾಡುತ್ತಿದ್ದನು. ಪಿತೃ ಕಾರ್ಯಗಳಿಗೆ ಬೇಕಾಗಿರುವುದು ಧನವಲ್ಲ, ಮನಸ್ಸಿನಲ್ಲಿರುವ ಶ್ರದ್ಧೆ. ಕಾಗೆಯ ರೂಪದಲ್ಲಿ ಬರುವುದು ಕೇವಲ ಒಂದು ಪಕ್ಷಿಯಲ್ಲ, ನಮ್ಮ ಪೂರ್ವಜರ ಆಸೆಗಳಿಗೆ ಮತ್ತು ಆಶೀರ್ವಾದಗಳಿಗೆ ಒಂದು ಪ್ರತೀಕ. ನಾವು ಶ್ರದ್ಧೆಯಿಂದ ಇಡುವ ಒಂದು ಇಡೀ ಅನ್ನ ಅವರ ಹಸಿವನ್ನು ತಣಿಸುತ್ತದೆ. ಅವರ ಆಶೀರ್ವಾದಗಳು ನಮ್ಮ ವಂಶವನ್ನು ತಲತಲಾಂತರಗಳವರೆಗೂ ರಕ್ಷಿಸುತ್ತವೆ. ಈ ಕಥೆಯನ್ನು ಇಲ್ಲಿಯವರೆಗೆ ಯಾರು ಶ್ರದ್ಧೆಯಿಂದ ಸಂಪೂರ್ಣವಾಗಿ ಕೇಳಿದ್ದೀರೋ ಅವರಿಗೆ ಪಿತೃದೇವತೆಗಳ ಆಶೀರ್ವಾದಗಳು ದೊರೆತು ನಿಮ್ಮ ವಂಶವು ದಿನದಿಂದ ದಿನಕ್ಕೆ ಪ್ರಗತಿ ಹೊಂದುತ್ತದೆ. ನಿಮ್ಮ ಮನೆಯಲ್ಲಿರುವ ಕಷ್ಟಗಳು, ದುಃಖಗಳೆಲ್ಲ ಈ ದಿನದೊಂದಿಗೆ ದೂರವಾಗುತ್ತವೆ. ನಿಮಗೆ ಸಕಲ ಶುಭಗಳುಂಟಾಗುತ್ತವೆ. ವೀಕ್ಷಕರೇ, ಮಹಾಲಯ ಪಕ್ಷದಲ್ಲಿ ಯಾವ ಕಥೆಯನ್ನು ಕೇಳಿದರೆ ಅದೃಷ್ಟ ಬರುತ್ತದೆ ಎಂಬುದನ್ನು ಈಗ ತಿಳಿಯೋಣ. ಹಿಂದೆ ಕಲಿಂಗ ದೇಶದ ಒಂದು ದಟ್ಟವಾದ ಅರಣ್ಯ ಪ್ರದೇಶದಲ್ಲಿ ಗೋವಿಂದ ಶರ್ಮಾ ಎಂಬ ಬ್ರಾಹ್ಮಣನಿದ್ದನು. ಅವನು ವೇದಶಾಸ್ತ್ರಗಳನ್ನು ಅಧ್ಯಯನ ಮಾಡುತ್ತಿದ್ದರೂ ಬಡತನದ ಕಾರಣದಿಂದಾಗಿ ಗೆಡ್ಡೆ ಗೆಣಸುಗಳನ್ನು ತಿನ್ನುತ್ತಾ ಭಗವಂತನ ಧ್ಯಾನದಲ್ಲಿ ಸಮಯ ಕಳೆಯುತ್ತಿದ್ದನು. ಅವನಿಗೆ ಇದ್ದ ಒಂದೇ ಒಂದು ಗೆಳೆಯ ಒಂದು ಚಿಕ್ಕ ಗುಬ್ಬಚ್ಚಿ. ಆ ಗುಬ್ಬಚ್ಚಿ ಗೋವಿಂದ ಶರ್ಮನ ಆಶ್ರಮದಲ್ಲಿಯೇ ಇದ್ದು ಅವನು ನೀಡುತ್ತಿದ್ದ ಅನ್ನದ ತುಂಡುಗಳನ್ನು ತಿನ್ನುತ್ತಾ ಅವನ ಸುತ್ತ ತಿರುಗುತ್ತಿತ್ತು. ಭಾದ್ರಪದ ಮಾಸ ಬಂದಾಗ ಮಹಾಲಯ ಪಕ್ಷಗಳು ಆರಂಭವಾದವು. ಗೋವಿಂದ ಶರ್ಮನಿಗೆ ತನ್ನ ಪೂರ್ವಜರನ್ನು ನೆನೆದು ಅವರಿಗೆ ಶ್ರಾದ್ದ ಕಾರ್ಯಗಳನ್ನು ಮಾಡಬೇಕೆಂಬ ಬಹಳ ಆಸೆ ಇತ್ತು. ಆದರೆ ಬ್ರಾಹ್ಮಣನಿಗೆ ಊಟ ನೀಡಲು ಮತ್ತು ಪಿಂಡ ಪ್ರದಾನಕ್ಕೆ ಬೇಕಾದ ಕನಿಷ್ಠ ಸಾಮಗ್ರಿಯು ಅವನ ಬಳಿ ಇರಲಿಲ್ಲ. ಆದ್ದರಿಂದ ಅವನು ಕಣ್ಣೀರು ಹಾಕುತ್ತಾ, ಓ ನನ್ನ ಪಿತೃದೇವತೆಗಳೇ, ಈ ದುರದೃಷ್ಟವಂತನನ್ನು ಕ್ಷಮಿಸಿ. ನಿಮಗೆ ಕನಿಷ್ಠ ಎಳ್ಳು ಮತ್ತು ನೀರನ್ನು ಅರ್ಪಿಸಲು ಆಗದ ಸ್ಥಿತಿಯಲ್ಲಿ ನಾನು ಇದ್ದೇನೆ ಎಂದು ದುಃಖಿಸುತ್ತಿದ್ದನು.
ಗೋವಿಂದ ಶರ್ಮನ ದುಃಖವನ್ನು ಗಮನಿಸಿದ ಆ ಗುಬ್ಬಚ್ಚಿಗೆ ವಿಷಯ ಅರ್ಥವಾಯಿತು. ತನ್ನ ಯಜಮಾನನ ದುಃಖವನ್ನು ನೋಡಲಾರದೆ ನನ್ನ ಯಜಮಾನ ತನ್ನ ಪೂರ್ವಜರ ಧರ್ಮವನ್ನು ನೆರವೇರಿಸಲು ಆಗುತ್ತಿಲ್ಲ ಎಂದು ಇಷ್ಟು ದುಃಖಿಸುತ್ತಿದ್ದಾನೆ. ನಾನು ಹೇಗಾದರೂ ಅವನಿಗೆ ಸಹಾಯ ಮಾಡಬೇಕು ಎಂದು ನಿರ್ಧರಿಸಿತು. ತಕ್ಷಣವೇ ಅದು ಹಾರಿಹೋಗಿ ಹತ್ತಿರದ ಒಂದು ಹಳ್ಳಿಯಲ್ಲಿ ಒಬ್ಬ ವ್ಯಾಪಾರಿಯ ಮನೆಯಲ್ಲಿ ಒಣಗಲು ಹಾಕಿದ್ದ ಎಳ್ಳು ರಾಶಿಯಿಂದ ಕೆಲವು ಎಳ್ಳುಗಳನ್ನು ತನ್ನ ಕೊಕ್ಕಿನಲ್ಲಿ ಕಚ್ಚಿಕೊಂಡು ತಂದಿತು. ಹೀಗೆ ಇಡೀ ದಿನ ಕಷ್ಟಪಟ್ಟು ಕೆಲವು ಎಳ್ಳುಗಳನ್ನು ಆಶ್ರಮಕ್ಕೆ ತಲುಪಿಸಿತು. ನಂತರ ಒಂದು ಕೆರೆಯಿಂದ ಶುದ್ಧವಾದ ನೀರನ್ನು ತನ್ನ ಕೊಕ್ಕಿನಲ್ಲಿ ತಂದು ಒಂದು ಎಲೆಯ ದೋಣಿಯಲ್ಲಿ ತುಂಬಿತು. ನಂತರ ಗೋವಿಂದ ಶರ್ಮನ ಬಳಿಗೆ ಹೋಗಿ ಆ ಎಳ್ಳು ಮತ್ತು ನೀರನ್ನು ತೋರಿಸುತ್ತಾ ಕಿಚುಕಿಚು ಎಂದು ಸನ್ನೆ ಮಾಡಿತು. ಆ ಗುಬ್ಬಚ್ಚಿಯ ಪ್ರೀತಿಗೆ ಮತ್ತು ಶ್ರದ್ಧೆಗೆ ಗೋವಿಂದ ಶರ್ಮ ಕರಗಿ ಹೋದನು. ಆ ಚಿಕ್ಕ ಪಕ್ಷಿ ತನಗಾಗಿ ಪಟ್ಟ ಪರಿಶ್ರಮವನ್ನು ನೋಡಿ ಅವನ ಕಣ್ಣುಗಳಿಂದ ನೀರು ಹರಿಯಿತು. ಓ ಪಕ್ಷಿ ಶ್ರೇಷ್ಠವೋ, ನೀನು ತೋರಿದ ಈ ಶ್ರದ್ಧೆ ಅಮೂಲ್ಯವಾದುದು. ಕೇವಲ ವಸ್ತುಗಳಿದ್ದರೆ ಶ್ರಾದ್ದವಲ್ಲ, ಮನಸ್ಸಿನಲ್ಲಿ ಶ್ರದ್ಧೆ ಇರುವುದೇ ಮುಖ್ಯ ಎಂಬುದನ್ನು ನೀನು ಸಾಬೀತುಪಡಿಸಿದೆ ಎಂದು ಸಂತೋಷಪಟ್ಟನು. ಆ ಗುಬ್ಬಚ್ಚಿ ತಂದ ಎಳ್ಳು ಮತ್ತು ನೀರಿನಿಂದಲೇ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ತನ್ನ ಪಿತೃದೇವತೆಗಳಿಗೆ ಎಳ್ಳು ತರ್ಪಣಗಳನ್ನು ಅರ್ಪಿಸಿದನು. ಆ ಶ್ರದ್ಧೆಗೆ ಪಿತೃದೇವತೆಗಳು ತೃಪ್ತಿಗೊಂಡು ಸೂಕ್ಷ್ಮ ರೂಪದಲ್ಲಿ ಬಂದು ಆ ತರ್ಪಣಗಳನ್ನು ಸ್ವೀಕರಿಸಿ ಗೋವಿಂದ ಶರ್ಮಾ ಮತ್ತು ಆ ಗುಬ್ಬಚ್ಚಿಯನ್ನು ಆಶೀರ್ವದಿಸಿ ಹೋದರು. ನಂತರ ಗೋವಿಂದ ಶರ್ಮಾ ಅರಣ್ಯದಲ್ಲಿ ಒಂದು ಭಯಾನಕ ದೃಶ್ಯವನ್ನು ನೋಡಿದನು. ಅದೇ ಅರಣ್ಯದಲ್ಲಿ ಮತ್ತೊಂದು ಭಯಾನಕ ಪ್ರದೇಶವಿತ್ತು. ಸೂರ್ಯಾಸ್ತಮದ ನಂತರ ಆ ದಾರಿಯಲ್ಲಿ ಪ್ರಯಾಣಿಸಲು ಯಾರೂ ಧೈರ್ಯ ಮಾಡುತ್ತಿರಲಿಲ್ಲ. ಏಕೆಂದರೆ ಅಲ್ಲಿ ಅನೇಕ ಅಕಾಲ ಮರಣಕ್ಕೆ ಒಳಗಾದ ಆತ್ಮಗಳು ಮತ್ತು ಸರಿಯಾದ ಕರ್ಮಕಾಂಡಗಳು ನಡೆಯದ ಪ್ರೇತಾತ್ಮಗಳು ವಾಸಿಸುತ್ತಿದ್ದವು. ಮಹಾಲಯ ಪಕ್ಷವಾಗಿರುವುದರಿಂದ ತಮ್ಮ ವಂಶದವರು ಯಾರಾದರೂ ಪಿಂಡ ಇಡಬಹುದು ಎಂದು, ತಮ್ಮ ಹಸಿವು ತೀರಿಸಬಹುದು ಎಂದು ಆ ಆತ್ಮಗಳೆಲ್ಲ ಗೋಳಾಡುತ್ತಿದ್ದವು. ಅವುಗಳ ಗೋಳಾಟ ಮತ್ತು ಹಸಿವಿನ ಕೂಗುಗಳಿಂದ ಆ ಪ್ರದೇಶ ಭಯಾನಕವಾಗಿತ್ತು. ಆ ಪ್ರೇತಗಳು ಒಂದೊಂದಾಗಿ ಹೀಗೆ ಹೇಳುತ್ತಿದ್ದವು, ನನ್ನ ಮಗ ದೊಡ್ಡ ಶ್ರೀಮಂತನಾಗಿದ್ದಾನೆ, ಆದರೆ ನನಗೆ ಒಂದು ಇಡೀ ಅನ್ನವನ್ನು ಇಡುತ್ತಿಲ್ಲ ಎಂದು ಒಂದು ಪ್ರೇತ ಅಳುತ್ತಿತ್ತು. ಅಯ್ಯೋ, ನನಗೆ ಕರ್ಮಕಾಂಡಗಳನ್ನು ಮಾಡದೆ ನನ್ನ ಆಸ್ತಿಯನ್ನು ಹಂಚಿಕೊಳ್ಳುತ್ತಿದ್ದಾರೆ ಎಂದು ಇನ್ನೊಂದು ಪ್ರೇತ ಕೂಗುತ್ತಿತ್ತು. ಆಸ್ತಿಗಾಗಿ ಒಬ್ಬರಿಗೊಬ್ಬರು ಜಗಳವಾಡುತ್ತಿದ್ದಾರೆ, ನನ್ನ ಬಗ್ಗೆ ಗಮನ ಕೊಡಿ ಎಂದು ರೋದಿಸುತ್ತಾ ಒಂದು ಪ್ರೇತ ಹೇಳಿತು.
ಬದುಕಿದ್ದಾಗ ತಿಂದು ತಿನ್ನದೆ ಹಣವನ್ನು ಕೂಡಿಟ್ಟು ಮಕ್ಕಳಿಗೆ ಕೊಟ್ಟೆ. ನಾನು ಸತ್ತ ಮೇಲೆ ನನ್ನ ಹಸಿವನ್ನು ತೀರಿಸಲು ಮಗನೊಬ್ಬನೂ ಇಲ್ಲ ಎಂದು ಇನ್ನೊಂದು ಪ್ರೇತ ರೋದಿಸುತ್ತಿತ್ತು. ಬದುಕಿದ್ದಾಗ ಸುಖವಿಲ್ಲ, ಸತ್ತ ಮೇಲೂ ಸುಖವಿಲ್ಲ ಎಂದು ಗೋಳಾಡುತ್ತಾ ಒಂದು ಪ್ರೇತ ಹೇಳುತ್ತದೆ. ನನ್ನ ಮಗ ಒಬ್ಬರಿಗೆ ಬುದ್ಧಿ ಹೇಳುವ ಗುರುಸ್ಥಾನದಲ್ಲಿದ್ದಾನೆ. ಆದರೆ ಬದುಕಿದ್ದಾಗ ನನ್ನನ್ನು ಗಮನಿಸಲಿಲ್ಲ. ನನ್ನ ಆಸ್ತಿಯನ್ನೆಲ್ಲ ತೆಗೆದುಕೊಂಡ. ಸತ್ತ ಮೇಲೆ ನನ್ನ ಹಸಿವು ತೀರಿಸುತ್ತಿಲ್ಲ, ಕನಿಷ್ಠ ನನ್ನನ್ನು ನೆನಪಿಸಿಕೊಳ್ಳುತ್ತಿಲ್ಲ ಎಂದು ಒಂದು ಪ್ರೇತ ಗೋಳಾಡುತ್ತಿತ್ತು. ನಮ್ಮ ಆಸ್ತಿಗಳು ಬೇಕು, ನಾವು ಬೇಡವೇ ಎಂದು ಗೋಳಾಡುತ್ತಾ ಇನ್ನೊಂದು ಪ್ರೇತ ಹೇಳುತ್ತದೆ. ಅಮ್ಮ ಹಸಿವಾಗಿದೆ, ಹಸಿವಾಗಿದೆ ಎಂದು ಗೋಳಾಡುತ್ತಾ ಒಂದು ಪ್ರೇತ ಬಂಧಗಳ ಮೋಹದಲ್ಲಿ ಬಿದ್ದು ಮಕ್ಕಳಿಗಾಗಿ ಹಗಲಿರುಳು ಕಷ್ಟಪಟ್ಟರೆ ನನಗೆ ಬಾಯಾರಿಕೆ ನೀಗಿಸುವ ಮಗನೊಬ್ಬನೂ ಇಲ್ಲ ಎಂದು ರೋದಿಸುತ್ತಾ ಇನ್ನೊಂದು ಪ್ರೇತ ಹೇಳುತ್ತದೆ. ಹಸಿವು ಹಸಿವು, ಬಾಯಾರಿಕೆ ಬಾಯಾರಿಕೆ ಮುಂತಾದ ರೋದನೆಗಳು ಗಾಳಿಯಲ್ಲಿ ಕೇಳಿಸುತ್ತಿದ್ದವು. ಅಷ್ಟರಲ್ಲಿ ಕಪ್ಪು ದೇಹಗಳೊಂದಿಗೆ, ಭಯಂಕರ ರೂಪಗಳೊಂದಿಗೆ, ಕೈಯಲ್ಲಿ ಪಾಶಗಳನ್ನು ಹಿಡಿದು ಇಬ್ಬರು ಯಮದೂತರು ಅಲ್ಲಿ ಪ್ರತ್ಯಕ್ಷರಾದರು. ಅವರು ಆ ಪ್ರೇತಗಳನ್ನು ನೋಡಿ, ಓ ಪಾಪಾತ್ಮರೇ, ಬದುಕಿರುವಾಗ ಧರ್ಮ ತಪ್ಪಿದ್ದೀರಿ, ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕಲಿಸಲಿಲ್ಲ, ಪಿತೃಕಾರ್ಯಗಳ ಮಹತ್ವವನ್ನು ತಿಳಿಸಲಿಲ್ಲ. ಈಗ ಅವರ ಮೂಲಕ ನಿಮಗೆ ಸದ್ಗತಿ ಸಿಗುತ್ತದೆ ಎಂದು ಕೋರಿಕೊಳ್ಳುವುದು ಮೂರ್ಖತನ. ನಿಮ್ಮ ಕರ್ಮಫಲವನ್ನು ನೀವೇ ಅನುಭವಿಸಬೇಕು, ನಡೆಯಿರಿ ನರಕಕ್ಕೆ ಎಂದು ತಮ್ಮ ಪಾಶಗಳಿಂದ ಅವರನ್ನು ಬಂಧಿಸಿ ಎಳೆದುಕೊಂಡು ಹೋಗಲು ಆರಂಭಿಸಿದರು. ತನ್ನ ತಪಸ್ಸಿನ ಶಕ್ತಿಯಿಂದ, ದಿವ್ಯ ದೃಷ್ಟಿಯಿಂದ ಈ ದೃಶ್ಯಗಳೆಲ್ಲವನ್ನು ನೋಡುತ್ತಿದ್ದ ಗೋವಿಂದ ಶರ್ಮನಿಗೆ ನೋವಾಯಿತು. ಆ ಪ್ರೇತಾತ್ಮಗಳ ಗೋಳಾಟ ಮತ್ತು ನರಕದಲ್ಲಿನ ಶಿಕ್ಷೆಗಳು ಅವನಿಗೆ ಗೋಚರಿಸಿದವು. ಅವನು ಕರಗಿ ಹೋದನು. ಮರುದಿನ Mahalaya Amavasya. ಆ ದಿನವನ್ನು ಸರ್ವಪಿತೃ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಗೋವಿಂದ ಶರ್ಮನು ಆ ಗುಬ್ಬಚ್ಚಿಯ ಸಹಾಯದಿಂದ ಮತ್ತಷ್ಟು ಎಳ್ಳು, ಅರಣ್ಯದಲ್ಲಿ ಸಿಗುವ ಹಣ್ಣುಗಳು ಮತ್ತು ಎಲೆಗಳನ್ನು ಸಂಗ್ರಹಿಸಿದನು. ನದಿ ತೀರಕ್ಕೆ ಹೋಗಿ ಕೇವಲ ತನ್ನ ಪೂರ್ವಜರಿಗಷ್ಟೇ ಅಲ್ಲದೆ ಆ ಅರಣ್ಯದಲ್ಲಿ ಗೋಳಾಡುತ್ತಿದ್ದ ಅನಾಥ ಪ್ರೇತಾತ್ಮಗಳೆಲ್ಲಕ್ಕೂ, ಸಂಬಂಧಿಕರೆಲ್ಲರಿಗೂ, ಮಿತ್ರರಿಗೆ, ಶತ್ರುಗಳಿಗೆ, ಗೊತ್ತಿರುವ ಮತ್ತು ಗೊತ್ತಿಲ್ಲದ ಎಲ್ಲ ಜೀವಿಗಳಿಗೂ ಪಿಂಡ ಪ್ರದಾನ ಮಾಡಿ ಎಳ್ಳು ತರ್ಪಣಗಳನ್ನು ಅರ್ಪಿಸಿದನು. ಓ ಪಿತೃದೇವತೆಗಳೇ, ನನಗೆ ಗೊತ್ತಿರುವ ಮತ್ತು ಗೊತ್ತಿಲ್ಲದ ಯಾವ ಆತ್ಮಗಳು ಸದ್ಗತಿ ಇಲ್ಲದೆ ತಿರುಗಾಡುತ್ತಿದೆಯೋ ಅವರೆಲ್ಲರೂ ನನ್ನ ಪಿಂಡ ತರ್ಪಣಗಳನ್ನು ಸ್ವೀಕರಿಸಿ ತೃಪ್ತಿಗೊಂಡು ಉನ್ನತ ಲೋಕಗಳನ್ನು ಸೇರಲಿ ಎಂದು ಪ್ರಾರ್ಥಿಸಿದನು. ಆ ಬ್ರಾಹ್ಮಣನ ನಿಸ್ವಾರ್ಥವಾದ ಕರುಣಾಪೂರಿತವಾದ ಶ್ರದ್ಧೆಗೆ ಮತ್ತು ಆ ಗುಬ್ಬಚ್ಚಿ ನೀಡಿದ ಸಹಾಯಕ್ಕೆ ಸಮಸ್ತ ದೇವತೆಗಳು ಮತ್ತು ಪಿತೃದೇವತೆಗಳು ಸಂತೋಷಪಟ್ಟರು. ಆ ಅರಣ್ಯದಲ್ಲಿನ ಪ್ರೇತಾತ್ಮಗಳೆಲ್ಲ ತಮ್ಮ ಭಯಂಕರ ರೂಪಗಳನ್ನು ಬಿಟ್ಟು ದಿವ್ಯವಾದ ರೂಪಗಳನ್ನು ಧರಿಸಿ ಗೋವಿಂದ ಶರ್ಮನಿಗೆ ಕೃತಜ್ಞತೆಗಳನ್ನು ತಿಳಿಸಿ ಉನ್ನತ ಲೋಕಗಳಿಗೆ ಪ್ರಯಾಣಿಸಿದವು. ಅವುಗಳ ದುಃಖ ಮತ್ತು ಗೋಳಾಟ ನಿಂತು ಅರಣ್ಯವೆಲ್ಲ ಶಾಂತವಾಯಿತು. ಆದ್ದರಿಂದ ಪಿತೃ ಕಾರ್ಯಗಳಿಗೆ ಬೇಕಾಗಿರುವುದು ಆಡಂಬರ ಮತ್ತು ಸಂಪತ್ತಲ್ಲ, ಶುದ್ಧವಾದ ಮನಸ್ಸು ಮತ್ತು ಶ್ರದ್ಧೆ ಮಾತ್ರ. ಒಂದು ಚಿಕ್ಕ ಗುಬ್ಬಚ್ಚಿ ತೋರಿದ ಶ್ರದ್ಧೆ ನೂರಾರು ಆತ್ಮಗಳ ವಿಮೋಚನೆಗೆ ಕಾರಣವಾಯಿತು. ಮಹಾಲಯ ಪಕ್ಷದಲ್ಲಿ ನಮ್ಮ ಪೂರ್ವಜರನ್ನು ಸ್ಮರಿಸಿ ಅವರಿಗೆ ಶಾಸ್ತ್ರೋಕ್ತವಾಗಿ ಪಿಂಡ ತರ್ಪಣಗಳನ್ನು ಬಿಡುವುದು ನಮ್ಮ ಧರ್ಮ. ಇದರಿಂದ ಅವರು ತೃಪ್ತಿಗೊಂಡು ನಮ್ಮ ವಂಶವನ್ನು ಆಶೀರ್ವದಿಸುತ್ತಾರೆ. ಹಾಗೆಯೇ ಗೊತ್ತಿರೋರಿಗಷ್ಟೇ ಅಲ್ಲದೆ ಯಾರೂ ಇಲ್ಲದ ಅನಾಥ ಪ್ರೇತಾತ್ಮಗಳನ್ನು ನೆನೆದು ತರ್ಪಣಗಳನ್ನು ಬಿಡುವುದರಿಂದ ವಿಶೇಷವಾದ ಪುಣ್ಯಫಲ ದೊರೆತು ಎಲ್ಲ ಪಾಪಗಳು ದೂರವಾಗುತ್ತವೆ. ವೀಕ್ಷಕರೇ, ಈಗ ಕಾಗೆಗೆ ಸಿಕ್ಕಿದ ಮೂರು ವರಗಳ ಬಗ್ಗೆ ತಿಳಿಯೋಣ. ಭೂಮಿಯ ಮೇಲಿರುವ ಎಲ್ಲ ಪ್ರಾಣಿಗಳು ಎರಡು ಕಣ್ಣುಗಳಿಂದ ನೋಡಲಾಗದ ಆತ್ಮಗಳನ್ನು ಕಾಗೆ ಮಾತ್ರ ಒಂದು ಕಣ್ಣಿನಿಂದಲೇ ನೋಡಬಲ್ಲದು ಮತ್ತು ಆ ಆತ್ಮಗಳಿಗೆ ಮಾಹಿತಿಯನ್ನು ನೀಡುವ ವರವನ್ನು ಪಡೆದುಕೊಂಡಿದೆ. ಅದಕ್ಕಾಗಿಯೇ ಭಗವಾನ್ ಶಿವನಂತೆ ಸ್ಮಶಾನದಲ್ಲಿಯೇ ಸುತ್ತುತ್ತಾ ಪಿಂಡಗಳನ್ನು ತಿನ್ನುತ್ತಾ ಕಾವು ಕಾವೆಂದು ಈ ಮಾಹಿತಿಯನ್ನು ಆತ್ಮಗಳಿಗೆ ತಿಳಿಸುತ್ತದೆ. ಒಂದು ವೇಳೆ ಕಾಗೆಗಳು ಪಿಂಡಗಳನ್ನು ಮುಟ್ಟದಿದ್ದರೆ ಆತ್ಮಗಳು ತೃಪ್ತಿಗೊಳ್ಳದೆ, ಶಾಂತಿ ಇಲ್ಲದೆ ಅಲ್ಲಲ್ಲಿ ತಿರುಗುತ್ತಾ ನೋವು ಅನುಭವಿಸುತ್ತವೆ. ಆದ್ದರಿಂದ ಪಿಂಡಗಳನ್ನು ಕಾಗೆಗಳು ಮಾತ್ರ ತಿನ್ನಬೇಕು. ಇದರ ಹಿಂದಿನ ಪುರಾಣದ ವಿವರಣೆಯನ್ನು ಈಗ ತಿಳಿಯೋಣ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಕಾಗೆಗೆ ಒಂದು ವಿಶಿಷ್ಟ ಸ್ಥಾನವಿದೆ. ಕಾಗೆ ಮೂರು ಅದ್ಭುತ ವರಗಳನ್ನು ಪಡೆದುಕೊಂಡಿದೆ ಎಂದು ಸೌರಪುರಾಣ ಮತ್ತು Padma Purana ಗಳು ಹೇಳುತ್ತವೆ. ಹಾಗಾದರೆ ಕಾಗೆ ಪಡೆದುಕೊಂಡಿರುವ ಆ ಅದ್ಭುತ ವರಗಳು ಯಾವುವು ಎಂಬುದನ್ನು ನಾವು ಈಗ ತಿಳಿಯೋಣ. ಕಾಗೆಗಳು ಪೂರ್ವಜರ ಆತ್ಮಗಳಿಗೆ ಆಹಾರವನ್ನು ಒದಗಿಸುವ ಪವಿತ್ರ ಜೀವಿಗಳು. ಸೌರಪುರಾಣದ ಪ್ರಕಾರ ಬಹಳ ಕಾಲದ ಹಿಂದೆ ಕಾಗೆಗಳಲ್ಲಿ ಒಂದು ಕಾಗೆ ಸೂರ್ಯನ ಬಗ್ಗೆ ತೀವ್ರ ತಪಸ್ಸು ಮಾಡಿತು. ಆ ಕಾಗೆಯ ಅದ್ಭುತ ತಪಸ್ಸಿಗೆ ಮೆಚ್ಚಿ ಸೂರ್ಯನು ಪ್ರತ್ಯಕ್ಷನಾದನು. ಆಗ ಕಾಗೆ ಬಹಳ ಸಂತೋಷಗೊಂಡು ಸೂರ್ಯನನ್ನು ಹಲವು ರೀತಿಯಲ್ಲಿ ಹೊಗಳಿತು. ಸೂರ್ಯ ಭಗವಂತನು ಕಾಗೆಯನ್ನು ಹೀಗೆ ಕೇಳಿದನು, ಕಾಗೆಗಳಲ್ಲಿ ಉತ್ತಮವಾದ ಕಾಗೆಯೇ, ನಿನ್ನ ತಪಸ್ಸು ನನಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ನಿನ್ನ ತಪಸ್ಸಿಗೆ ಕಾರಣವೇನು ಎಂದು ಕೇಳಿದನು. ಅದಕ್ಕೆ ಕಾಗೆ ಹೀಗೆ ಹೇಳಿತು, ಈ ಸೃಷ್ಟಿಯಲ್ಲಿ ಪ್ರತಿಯೊಂದು ಪ್ರಾಣಿಯು ಒಂದೊಂದು ವಸ್ತುವನ್ನು, ಒಂದೊಂದು ಜೀವಿಯನ್ನು, ಅದು ಪಕ್ಷಿಯೇ ಆಗಿರಲಿ ಪ್ರಾಣಿಯೇ ಆಗಿರಲಿ, ವಾಹನವಾಗಿ ಮಾಡಿಕೊಂಡಿವೆ. ನಾನು ಭೂಲೋಕದಲ್ಲಿನ ಕೊಳಕು ವಸ್ತುಗಳನ್ನು ಸಂಗ್ರಹಿಸುವ ಜಾತಿಯವಳು. ನನಗೆ ಈ ಲೋಕದಲ್ಲಿ ಬಹಳ ಅವಮಾನವಾಗುತ್ತಿದೆ.
ಎಲ್ಲ ಮಾನವರು ನನ್ನನ್ನು ಬೈಯುತ್ತಿದ್ದಾರೆ. ನನ್ನ ಕೂಗು ಸಹ ಅವರಿಗೆ ಬಹಳ ಅಸಹ್ಯವಾಗಿದೆ ಎಂದು ಅನ್ನುತ್ತಾರೆ. ನನ್ನನ್ನು ಹತ್ತಿರಕ್ಕೂ ಬರಲು ಬಿಡುವುದಿಲ್ಲ. ನನಗೆ ಮತ್ತು ನಮ್ಮ ಜಾತಿಗೆ ಕೂಡ ಒಂದು ಮಾನ್ಯತೆ ಸಿಗಬೇಕು. ನಾನು ಕೂಡ ಯಾರಿಗಾದರೂ ವಾಹನವಾಗಬೇಕು ಎಂದು ಬಹಳ ಆಸೆ ಇದೆ. ನನ್ನನ್ನು ಅನುಗ್ರಹಿಸಿ ಎಂದು ಸೂರ್ಯನಿಗೆ ವಿನಂತಿಸಿಕೊಂಡಿತು. ಆಗ ಸೂರ್ಯದೇವನು ಕಾಗೆ ಹೇಳಿದ್ದನ್ನೆಲ್ಲ ಕೇಳಿ ಬಹಳ ಕರುಣೆ ತೋರಿಸಿದನು. ಕಾಗೆಯನ್ನು ಭೂಲೋಕದಲ್ಲಿ ಇಷ್ಟು ಕೆಟ್ಟದಾಗಿ ನೋಡುತ್ತಿದ್ದಾರೆಯೇ, ಪಾಪ ಎಷ್ಟು ನೋವು ಅನುಭವಿಸುತ್ತಿರಬಹುದು ಎಂದು ಅಂದುಕೊಂಡು ಹೀಗೆಂದು ಹೇಳುತ್ತಾನೆ. ಓ ಉತ್ತಮವಾದ ಕಾಗೆಯೇ, ನಿನಗೆ ನಾನು ಎರಡು ವರಗಳನ್ನು ಕೊಡುತ್ತಿದ್ದೇನೆ. ಪೂರ್ವಜರಿಗೆ ಇಡುವ ಪಿಂಡವನ್ನು ಕೇವಲ ಕಾಗೆಗಳು ಮಾತ್ರ ತಿನ್ನಲಿ. ಕಾಗೆಗಳು ತಿಂದರೆ ಮಾತ್ರ ಆ ಆಹಾರ ಪೂರ್ವಜರಿಗೆ ತಲುಪಲಿ. ಇದು ನಿನಗೆ ಕೊಡುತ್ತಿರುವ ಮೊದಲ ವರ. ಅಂದರೆ ನಾವು ಪೂರ್ವಜರಿಗೆ ಪಿಂಡವನ್ನು ಇಟ್ಟು ಆ ಅನ್ನದ ಉಂಡೆಯನ್ನು ಕಾಗೆಗೆ ಇಟ್ಟರೆ, ಅದನ್ನು ಕಾಗೆ ತಿಂದರೆ ಆ ಆಹಾರ ತಕ್ಷಣವೇ ಪೂರ್ವಜರಿಗೆ ಆಹಾರವಾಗುತ್ತದೆ, ಅವರಿಗೆ ಹೊಟ್ಟೆ ತುಂಬುತ್ತದೆ. ಕಾಗೆ ಎಲ್ಲಿ ಪಿಂಡವನ್ನು ತಿಂದರೆ ಸಾಕು, ಅಲ್ಲಿ ಪೂರ್ವಜರಿಗೆ ತೇಗು ಬರುತ್ತದೆ, ಅವರಿಗೆ ತೃಪ್ತಿಯು ಉಂಟಾಗುತ್ತದೆ, ಅವರು ಆಶೀರ್ವದಿಸುತ್ತಾರೆ. ಇದು ಮೊದಲ ವರ. ಇನ್ನು ಎರಡನೆಯ ವರ, ನನ್ನ ಮಗ Shani Dev ನಿದ್ದಾನೆ. ಅವನ ಬಳಿ ವಾಹನವಾಗಿ ಹೋಗಲು ಪ್ರಾಣಿಗಳು ಪಕ್ಷಿಗಳು ಹೆದರುತ್ತಿವೆ. ನೀನು ಹೆದರುವ ಅಗತ್ಯವಿಲ್ಲ, ಅವನು ಕರುಣಾಮಯಿ. ನೀನು ಇಂದಿನಿಂದ ಅವನಿಗೆ ವಾಹನವಾಗಿರು. ಇದರ ಮೂಲಕ ನಿನಗೆ ಭೂಲೋಕದಲ್ಲಿ ಬಹಳ ಗೌರವ ಸಿಗುತ್ತದೆ. Shani Dev ನಿಗೆ ಈ ಭೂಲೋಕದಲ್ಲಿ ಬಹಳ ಹೆಸರು ಇದೆ. ಅವನನ್ನು ನೆನೆದರೆ ಅವನ ವಾಹನವಾದ ನಿನ್ನನ್ನು ನೆನಪಿಸಿಕೊಳ್ಳುತ್ತಾರೆ. ಅವನ ಪೂಜೆಯಲ್ಲಿ ನೀನು ಕೂಡ ಭಾಗಿಯಾಗುತ್ತೀಯ. ನಿನಗೆ ಆಹಾರವನ್ನು ಇಟ್ಟರೆ Shani Dev ನು ಬಹಳ ಸಂತೋಷಪಡುತ್ತಾನೆ ಎಂದು ಎರಡನೆಯ ವರವನ್ನು ಕೊಟ್ಟನು. ಇದರಿಂದ ಕಾಗೆ ಆ ದಿನದಿಂದ Shani Dev ನಿಗೆ ವಾಹನವಾಯಿತು. ಈ ರೀತಿಯಾಗಿ ಸೂರ್ಯನು ಎರಡು ವರಗಳನ್ನು ಕೊಟ್ಟಿದ್ದರಿಂದ ಕಾಗೆಗೆ ಭೂಲೋಕದಲ್ಲಿ ಮಾನ್ಯತೆ ಸಿಕ್ಕಿತು. Padma Purana ದ ಪ್ರಕಾರ ಸ್ವಲ್ಪ ಸಮಯದ ನಂತರ ಕಾಗೆಗಳೆಲ್ಲವೂ ಶನೇಶ್ವರನನ್ನು ಹೀಗೆ ಕೇಳಿದವು: ಕೇವಲ ಸತ್ತವರ ಪಿಂಡವನ್ನು ತಿನ್ನುವುದರಿಂದ ಅವರ ಹಸಿವು ನೀಗಿದರೂ ನಮಗೆ ಭೂಲೋಕದಲ್ಲಿ ಬರಬೇಕಾದಷ್ಟು ಗೌರವ ಸಿಗುತ್ತಿಲ್ಲ. ಇನ್ನೊಂದು ವರವನ್ನು ಕೊಡಿ ಪ್ರಭು ಎಂದು ಕಾಗೆಗಳೆಲ್ಲ Shani Dev ನನ್ನು ಕೇಳಿದವು. ಅದಕ್ಕೆ ಶನೇಶ್ವರನು ಹೀಗೆಂದನು: ಎಲ್ಲಿಯಾದರೂ ಸರಿ, ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಿ ನೈವೇದ್ಯವಾಗಿ ಇಟ್ಟ ಅನ್ನ ಅಥವಾ ಪದಾರ್ಥಗಳನ್ನು ನಿಮಗೆ ಆಹಾರವಾಗಿ ಇಟ್ಟರೆ, ನೀವು ಅದನ್ನು ತಿಂದರೆ ಎಲ್ಲ ದೇವತೆಗಳಿಗೆ ಸಂತೃಪ್ತಿ ಉಂಟಾಗುತ್ತದೆ. ಹಾಗೆ ಮಾಡಿದವರಿಗೆ ದೇವತೆಗಳು ವರಗಳನ್ನು ಕೊಡುತ್ತಾರೆ ಎಂದು Shani Dev ವರ ಕೊಟ್ಟನು. ನಂತರ ಆ ದಿನದಿಂದ ಕಾಗೆ ದೇವರಿಗೆ ಸಂಬಂಧಿಸಿದ ಕಾರ್ಯಗಳಲ್ಲಿ ಭಾಗವಾಯಿತು. ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ದೇವರಿಗೆ ಇಟ್ಟ ನೈವೇದ್ಯವನ್ನು ಕಾಗೆಗಳಿಗೆ ಭೂಲೋಕದಲ್ಲಿ ಇಡಲು ಶುರು ಮಾಡಿದರು. ಇದರಿಂದ ಆ ಕಾಗೆಗಳಿಗೆ ಈ ಭೂಲೋಕದಲ್ಲಿ ಬಹಳ ಹೆಸರು ಬಂದಿತು. ಅದಕ್ಕೆ ಕಾಗೆಗಳೆಲ್ಲ ಬಹಳ ಸಂತೋಷ ಪಡುತ್ತವೆ. ಆದ್ದರಿಂದ ಕಾಗೆಗೆ ಸೂರ್ಯ ಭಗವಂತ ಮತ್ತು Shani Dev ಕೊಟ್ಟ ಮೂರು ವರಗಳು ಇದ್ದವು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಪಿತೃದೇವೋ ನಮಃ ಎಂದು ಬರೀರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.